ಸಬ್ ಕಾಂಟ್ರಾಕ್ಟ್ ಕೊಟ್ಟಿದ್ದೀವಿ ಸರ್, ಅವ್ರು ಬರ್ತಿದ್ದಾರೆ ಸರ್, ಏನು ಬಂದಿಲ್ಲ
ಅಲ್ಲ ರೀ, ಕಾಂಟ್ರಾಕ್ಟರ್ ಏನ್ರಿ ನೀವು? ಸುಳ್ಳು ಯಾಕೆ ಹೇಳ್ತೀರಿ? ಕಾಂಟ್ರಾಕ್ಟರ್ ನೀವು? ಒರಿಜಿನಲ್ ಕಾಂಟ್ರಾಕ್ಟರ್ ಯಾರು ಹೇಳಿ?
ಸರ್. KVR
ಮತ್ತೆ ಯಾಕೆ ನೀವು ಸುಳ್ಳು ಹೇಳಿದ್ರಿ? ಏನು ಎಲ್ಲಿ ಇಲ್ಲಿ ಆಟ ಆಡ್ಲಿಕ್ಕೆ ಬಂದಿರೋದು ನೀವು ಇಲ್ಲಿ? ಒಂದ್ ನಿಮಿಷ, ಒಂದ್ ನಿಮಿಷ. ಸೊಸೈಟಿ ಬಳಿ ನಿಮ್ದು TC ಹಾಕಿ ಎಲ್ಲ ರೆಡಿ ಇದೆಯಾ?
ಹಾಂ, ಕಂಪ್ಲೀಟ್ ಆಗಿದೆ, ಕಂಪ್ಲೀಟ್ ಆಗಿದೆ.
ಕಂಪ್ಲೀಟ್ ಆಗಿದೆ. ಇನ್ನೊಂದು ಎಲ್ಲಿ?
ಅರಳಿ.
ಅರಳಿ ನಮ್ದಲ್ಲ,
ಅರಳಿದ್ದು ಏನಾಗಿದೆ?
ಅರಳಿ ಅರಳಿ.
ಅರಳಿಜ್ಜಿ ಕಾಶಿಬೆಟ್ಟು ಮಾತ್ರ.
ಅದೇ ಕಾಶಿಬೆಟ್ಟು ಅರಳಿ,
ಕಾಶಿಬೆಟ್ಟದ ರೋಡ್ದ ಬೇಲ ಅವನು ಅಲ್ಲಿ ಕಂಬ ಮಾಡಿ ಅವಾಕ ಚೂರು
ಯಾವ ರೋಡ್ ಕೆಲಸ ಆಗ್ತದೆ?
ಕಾಶಿಬೆಟ್ಟು ರೋಡ್.
ಕಾಶಿಬೆಟ್ಟು ಇಲ್ಲ ಸರ್, ಅಲ್ಲಿ ಬದಿಯಲ್ಲಿ ಕಂಬ ಹಾಕ್ಲಿಕ್ಕೆ ಗೊತ್ತಿಲ್ಲ, ಅವ್ರು ಕ್ಲಿಯರೆನ್ಸ್ ಕೊಡಲಿಲ್ಲ.
ಅದು ಆಗಿದೆಯಲ್ಲ, ಫಿನಿಶ್ ಆಗಿದೆಯಲ್ಲ? ಹಾ, ಮೈಕ್ ಜೋರು ಹಿಡೀರಿ, ಹತ್ತಿರ
ಅಲ್ಲಿ ಲೈನ್ ಕ್ಲಿಯರೆನ್ಸ್ ಸಿಗುದಿಲ್ಲ,
ಎಂತ
ಹಿಡೀರಿ. ಹಾ,
ಲೈನಿದು ಕ್ಲಿಯರೆನ್ಸ್ ಸಿಗುದಿಲ್ಲ. ಅದು ಸ್ವಲ್ಪ ಕೆಲಸ ಆಗ್ಬೇಕಷ್ಟೇ, ಒಂದು 10 ದಿವಸ ಬೇಕು.
ಅಲ್ಲಲ್ಲ, ಅದು TC ಅಲ್ಲಿ
ಹೈವೇದ?
ಹೌದು, ಹೈವೇ ಹೈವೇ ಆಗ್ತದೆ.
ಹೈವೇದು ಎಷ್ಟು ದಿವಸದಲ್ಲಿ ಆಗ್ತೀರಿ ಅದು? 10 ದಿವಸದಲ್ಲಿ ಬಂದಾಗಿದೆ.
ಹಾಂ, TC ಎಲ್ಲ ಬಂದಾಗಿದೆ, ಬಂದಾಗಿದೆ.
ಮತ್ತೆ
ಅಲ್ಲಿಗೆ ಈಗ ಒಂದ್ ನಿಮಿಷ, ಆ ಸೊಸೈಟಿ ಬಳಿ ಎಲ್ಲಿ ಹೇಳಿದ್ ನೀವು? ಅದು
ಸೊಸೈಟಿ ಎದುರು.
ಬೆಲಾಲ್ ಸೊಸೈಟಿ ಹತ್ತಿರದ್ದು ಕನೆಕ್ಷನ್ ಆಗ್ಲಿಲ್ಲ.
ಸೊಸೈಟಿ ಹತ್ತಿರದ್ದು. ಅದು ಸಿವಿಲ್ ವರ್ಕ್ ಯಾರಿಗೆ ಅದು?
ಅದೆಲ್ಲ ಒಬ್ಬರಿಗೆ ಸಿವಿಲ್ ವರ್ಕ್ ನಮ್ಮ KVR.
ಯಾರಿಗೆ?
KVR construction.
ಯಾರು?
KVR representative ಯಾರು? ಮುಂದೆ ಬನ್ನಿ.
ಏನಾಗಿದೆ ರೀ ಅದು? ಅವರು TC ಎಲ್ಲ ಕನೆಕ್ಷನ್ ಎಲ್ಲ ರೆಡಿ ಮಾಡಿ ಇಟ್ಟಿದ್ದಾರೆ, ಅದಕ್ಕೆ ಬೋರ್ ಹಾಕ್ಲಿಲ್ಲ ಅಂತೆ, ಪಂಪ್ ಹಾಕ್ಲಿಲ್ಲ,
ಸೊಸೈಟಿದು ಹಾಕ್ಕೊಡ್ತೇವೆ,
ಪಂಪು ಪ್ಯಾನಲ್.
ಹಾಕ್ಕೊಡ್ತೇವೆ ಸರ್, ಹಾಕ್ಕೊಡ್ತೇವೆ ಸರ್.
ಹಾ, ಯಾವಾಗ?
ಅಲ್ಲ, ಅವರು ನೋಡಿದಾರ ಅಂತ ಒಂದು ಮೊದಲು ನೋಡ್ಬೇಕು.
ಸರ್ ಈಗ ಒಂದು 8 ದಿನ
ಒಂದ್ ನಿಮಿಷ, ಯಾವಾಗ? ಒಂದ್ ನಿಮಿಷ ರವೀಣ್ಣ, ಒಂದ್ ನಿಮಿಷ.
ಅವರನ್ನು ನೋಡದೆ ನಾವು ಫಸ್ಟ್ ಟೈಮ್ ಅಲ್ಲ, ನಾವು ಅವರನ್ನು ಫಸ್ಟ್ ಟೈಮ್ ಕಾಂಟ್ರಾಕ್ಟ್ ತಗೊಂಡಿದ್ದಾರೆ, ಅವ್ರು ಎಲ್ಲಿ ಯಾರು ಕೇಳಿ ಫಸ್ಟ್.
ಅಲ್ಲ, ಒಂದ್ ನಿಮಿಷ. ಯಾವಾಗ ಯಾವಾಗ ಹಾಕ್ತೀರಿ?
ಸರ್, ಇವಾಗ ಒಂದು 8 ದಿನದಲ್ಲಿ ಮಾಡಿ ಕೊಡ್ತೀವಿ ಸರ್.
ನಿಮ್ದಲ್ಲಿದ್ದು ಅರ್ತ್ ವರ್ಕ್ ಎಲ್ಲ ಮುಗ್ದಿದ್ಯಾ?
ಸರ್ ಇನ್ನು ಅಂದ್ರೆ
ಇಲ್ಲ,
ಒಂದ್ ನಿಮಿಷ.
ಸ್ವಲ್ಪ ಸ್ವಲ್ಪ ಬ್ಯಾಲೆನ್ಸ್ ಇದೆ ಸರ್, ವರ್ಕ್ ಸ್ಲಿಪ್ ಇದೆ, ಸ್ವಲ್ಪ ಬ್ಯಾಲೆನ್ಸ್.
ಅಲ್ಲ ರೀ, ಒಂದ್ ನಿಮಿಷ. ಎಷ್ಟು ಕಿಲೋಮೀಟರ್ ವರ್ಕ್ ತಗೊಂಡದ್ ನೀವು? ನೀವು ಕಾಂಟ್ರಾಕ್ಟ್ರಾ?
ಹಾಂ ಸರ್, ಹಾಂ ಸರ್,
ಹಾ, ಕಾಂಟ್ರಾಕ್ಟ್ರ ನೀವು?
ಹಾಂ ಸರ್, ಕಾಂಟ್ರಾಕ್ಟ್.
ಮತ್ ನಿಮ್ಗೆ ಗೊತ್ತಿಲ್ಲ ಅಂದ್ರೆ ಎಷ್ಟು ಕಿಲೋಮೀಟರ್ ಕಾಂಟ್ರಾಕ್ಟ್ ತಗೊಂಡಿದ್ದೀರಿ? ಅಲ್ಲ ರೀ, ನೀವು ಒಬ್ಬ ಕಾಂಟ್ರಾಕ್ಟ್ ತಗೊಂಡವರು. ರವೀಣ,
ನಮಗೆ ಸಮಸ್ಯೆ ಇರುವುದು ನಮಗೆ, ನಮ್ಮಲ್ಲಿ ಜನರು ಕೇಳುದು ಅವರೇ ಇಲ್ಲ, ಅವರು ಬರುದಿಲ್ಲ. ಅವ್ರು ಯಾರು ಅಂತ ನಮ್ಗೆ ಗೊತ್ತೇ ಇಲ್ಲ. ಯಾರೋ ಒಬ್ರು ನೋಡ್ಲಿಕ್ಕೆ ಬರ್ತಾರೆ ಅಲ್ಲಿ, ಯಾರೋ ಇನ್ನೊಬ್ರು ಬರುದು ಅವರ ಪರವಾಗಿ. ಅವ್ರಿಗೆ ಉಜಿರೆ ಗ್ರಾಮ ಎಲ್ಲಿ ರೂಪಾಡ್ತಾರೆ ಉಂಟಾಗಿಲ್ಲ ಅವ್ರ ಫಸ್ಟಿಗೆ ಗೊತ್ತಿದೆ ಕೇಳಿ ಅವರಿಗೆ, ಅವ್ರಿಗೆ ಗೊತ್ತಿಲ್ಲ. ಉಜಿರೆ ಎಷ್ಟು ಕಿಲೋಮೀಟರ್ ಕೇಳಿದ್ರಲ್ಲ, ಉಜಿರೆಯಲ್ಲಿ ಅಂತ ಕೇಳಿ ಅವ್ರಿಗೆ ಇಷ್ಟರ ತನಕ ಬರಲಿಲ್ಲ. ಅಷ್ಟು ದೊಡ್ಡ ಒಂದು ಪೇಟೆ ಅದು. ಆ ಒಂದು 18-20 ಸಾವಿರ ಜನಸಂಖ್ಯೆ ಇದೆ, ಅಷ್ಟು ಸಮಸ್ಯೆ ಇದೆ. ಅವ್ರು ಇಷ್ಟರ ತನಕ ಅಲ್ಲಿ ಕಾಲಿಟ್ಟು ನಾವು ಪ್ರತಿಯೊಂದು ನಮ್ಮ ಸಾಮಾನ್ಯ ಸಭೆಯಲ್ಲಿ ನಾವು ಬೈಕೊಡ್ತೇವೆ, ಜನರ ಸಮಸ್ಯೆ ಅಷ್ಟಿದೆ. ನಾವು ಯಾರ ಹತ್ರ ಕೇಳಬೇಕು, ಯಾರನ್ನು ಸಂಪರ್ಕ ಮಾಡಬೇಕು ಗೊತ್ತಿಲ್ಲ ನಮಗೆ.
ಗೊತ್ತಿದೆಯಾ? ನಮ್ಮ ನೋಡಿದ್ರೆ ನೀವು ಒಂದು ಸಲ ಆದ್ರೂ ಉಜಿರೆ ಗೊತ್ತೇ ಇದೆಯಾ ನಿಮ್ಗೆ? ಎಲ್ಲಿದ್ದೀರಿ ಗೊತ್ತಿದೆಯಾ? ಅವರ ಊರಲ್ಲಿಂದ ಅವ್ರಿಗೆ ಗೊತ್ತಿಲ್ಲ, ಮತ್ತೆ ನಮ್ದು ಗೊತ್ತಿರ್ತದೆ ಅವರಿಗೆ.
ಅಲ್ಲ ರೀ, ನಿಮ್ಮ ಕಾಂಟ್ರಾಕ್ಟರ್ ತಗೊಂಡವ್ರು ನೀವಲ್ಲಲ್ಲ?
ಹಾಂ ಸರ್, ಸಬ್ ಕಾಂಟ್ರಾಕ್ಟ್ ಕೊಟ್ಟಿದ್ದೀವಿ ಸರ್, ಅವ್ರು ಬರ್ತಿದ್ದಾರೆ ಸರ್, ಏನು ಬಂದಿಲ್ಲ
ಅಲ್ಲ ರೀ, ಕಾಂಟ್ರಾಕ್ಟರ್ ಏನ್ರಿ ನೀವು? ಸುಳ್ಳು ಯಾಕೆ ಹೇಳ್ತೀರಿ? ಕಾಂಟ್ರಾಕ್ಟರ್ ನೀವು? ಒರಿಜಿನಲ್ ಕಾಂಟ್ರಾಕ್ಟರ್ ಯಾರು ಹೇಳಿ?
ಸರ್. KVR.
ಮತ್ತೆ ಯಾಕೆ ನೀವು ಸುಳ್ಳು ಹೇಳಿದ್ರಿ?
ಕಾಲ್ ಕೂಡ ಎತ್ತುದಿಲ್ಲ ಸರ್ ಅವರು. ಎರಡು ಸಬ್
ಏನು ಎಲ್ಲಿ ಇಲ್ಲಿ ಆಟ ಆಡ್ಲಿಕ್ಕೆ ಬಂದಿರೋದು ನೀವು ಇಲ್ಲಿ?
3 ಸಾರಿ ಕೆಲಸ ಬಿಟ್ಟು ಓಡಿ ಹೋಗಿದ್ದಾರೆ.
ಕಾಂಟ್ರಾಕ್ಟರ್ ಆಯ್ತು.
3 ಸಾರಿ, ಒಂದೊಂದು ಸಾರಿ ಅಲ್ಲ. ಯಾರು ಕಾಂಟ್ರಾಕ್ಟ್, ಯಾರು ಅವರು ತಪ್ಪು ಅಂತ ನಮ್ಗೆ ಗೊತ್ತಿಲ್ಲ. 3 ಸಾರಿ ಬಂದಿದ್ದಾರೆ, 3 ಸಾರಿ ಬಿಟ್ಟು ಹೋಗಿದ್ದಾರೆ. ಅಲ್ಲಿ ಸ್ವಲ್ಪ ಒಮ್ಮೆ ಬರೋದು, ಸ್ವಲ್ಪ ಹಗ್ಗ ಹಾಕುದು, ಒಂದಿಷ್ಟು ಪೈಪ್ ಹಾಕುದು, ಅಲ್ಲಿ ನೋಡಿ ಹೋಗುದು, ಸ್ವಲ್ಪ ಬರೋದು, ಸ್ವಲ್ಪ ಕೆಲಸ ಮಾಡುದು. ನಾವು ಒಂದು 2-3 ವರ್ಷ ಇದನ್ನೇ
ಅಲ್ಲ ರೀ, ಒಂದ್ ನಿಮಿಷ. ಎಷ್ಟು ಕಿಲೋಮೀಟರ್ ಅಲ್ಲಿ ಆ ಟೆಂಡರ್ ಇರೋದು?
33 ಕಿಲೋಮೀಟರ್ಸ್ ಇದೆ ಸರ್.
ಇಡೀ ಉಜಿರೆಗೆ ಅವರೇನ ಕಾಂಟ್ರಾಕ್ಟರ್?
ಹೌದು ಹೌದು
ಇಡೀ ಉಜಿರೆಗೆ 33 ಕಿಲೋಮೀಟರ್ಸ್.
ಹೌದು.
ಎಷ್ಟು ವರ್ಕ್ ಆಗಿದೆ?
ಪೈಪ್ಲೈನ್ 35 ಕಿಲೋಮೀಟರ್ ಮಾಡಿದ್ದಾರೆ ಸರ್. ಅದರಲ್ಲಿ ಜಾಯಿಂಟ್ ಮತ್ತೆ ಹೌಸ್ ಕನೆಕ್ಷನ್ ಲಿಂಕ್ ಮಾಡುವಂತದ್ದು ಸಣ್ಣ ಪುಟ್ಟ ಕೆಲಸವೇ ಬಾಕಿ ಉಳಿದಿರುವಂತದ್ದು. ಅದನ್ನು ಅಟೆಂಡ್ ಮಾಡ್ಲಿಕ್ಕೆ ಅವ್ರು ಬರ್ತಾ ಇಲ್ಲ, ಅದೇ ಸಮಸ್ಯೆ ನಮಗೆ.
ಅಲ್ಲ ಸರ್, ಸಣ್ಣ ಪುಟ್ಟ ಕೆಲಸ ಆಗಿರ್ಬೋದು, ಆದ್ರೆ ಅದಕ್ಕೆ ನೀರೇ ಕೊಡ್ಲಿಕ್ಕೆ ಆಗ್ತಾ ಇಲ್ಲ.
ನೀರು ಕೊಡ್ಲಿಕ್ಕೆ ಆಗ್ತಾ ಇಲ್ಲ, ಅದೇ ಸಮಸ್ಯೆ.
ಅಲ್ಲಲ್ಲ, ಒಂದ್ ನಿಮಿಷ. ಅದೇ ಯಾವಾಗ ಫಿನಿಶ್ ಮಾಡಿ? ನಾನು ಅವನ ಹತ್ರ ಕೇಳುದು, ನಾನು ನಿಮ್ಮ ಹತ್ರ ಕೇಳುದು. ಅವನು ಯಾವನೊಬ್ಬ ಬಂದು ಇಲ್ಲಿ ಮಾತಾಡಿದ್ರೆ ನಾವು ಅವನಿಗೆ ಆನ್ಸರ್ ಮಾಡ್ಬೇಕು.
ಫಿನಿಶ್
ಅವನ ಹತ್ರ ಕೂತ್ಕೊಂಡು.
ಸರ್, ನಾನು ಮತ್ತೆ ಇವರನ್ನು ಕೂಡ ಕಾಂಟ್ಯಾಕ್ಟ್ ಮಾಡಿ 3 ಟೈಮ್ಸ್ ಇವರಿಗೆ ಸಹ ಹೇಳಿದೆ ನಾನು, ಮೀಟಿಂಗ್ ಕರೀವಾ, ನಮ್ಮ ಪಂಪ್ ಆಪರೇಟರ್ ಅನ್ನು ಕಳಿಸ್ತೇನೆ, ತುಂಬಾ ಕಷ್ಟ ಇದೆ, ಜನರು ನಮಗೆ ಬೈತಾರೆ ಸರ್. ಆಯ್ತಾ, ಇವರು ಕೂಡ ಸರಿಯಾಗಿ ರೆಸ್ಪಾನ್ಸ್ ಮಾಡಲಿಲ್ಲ
2
ಈಗ ನನಗೆ ಅದರದ್ದು ಓವರ್ ಹೆಡ್ ಟ್ಯಾಂಕ್ ಎಷ್ಟಿದೆ ಅದಕ್ಕೆ?
ಅದರಲ್ಲಿ 6 ಇದೆ sir.
6 Over head tank finish ಆಗಿದೆ
over head tank ಆಗಿದೆ.
ಅಲ್ಲ ರೀ? ಒಂದು ಆ 35,000 35 ಕಿಲೋಮೀಟರ್ ಪೈಪ್ ಲೈನ್ ಆಗಿದೆ, ಬೋರ್ ಆಗಿದೆ, ಕನೆಕ್ಷನ್ ಆಗಿದೆ. ಇನ್ನೊಂದು ಪೈಪ್ ಲೈನ್ಗೆ ಕನೆಕ್ಷನ್ ಕೊಟ್ಟು ನೀರು ಮನೆ ಮನೆಗೆ ಕೊಟ್ರೆ ಎಷ್ಟು ಬೇಗ ಅವರಿಗೆ ಪೂರ್ತಿ ಪ್ರಾಬ್ಲಮ್ ಸೊಲ್ಯೂಷನ್.
ಅಮ್ಮ, ಇನ್ನೊಂದು 3 ದಿವಸ ಟೈಮ್ ಕೊಡಿ. ಆ ಮೇನ್ ಕಾಂಟ್ರಾಕ್ಟ್ ನಾನು ನೋಟಿಸ್ ಕೊಟ್ಟಿದ್ದೇನೆ, ಪಂಚಾಯತಿಗೆ ಬರ್ತಾರೆ ಅವರು, ಅಲ್ಲೇ ಕೂತ್ಕೊಂಡು ರಿಸಾಲ್ವ್ ಮಾಡಿ. ಆಗ್ಲಾ ಅಂದ್ರೆ ನಾನು ರಿಸ್ಕ್ ಕಾಸ್ಟಿಂಗ್ ಮಾಡ್ಕೊಡ್ತೀನಿ.
ಸರ್. ನಮ್ಗೆ ಏನ್ ಮಾಡ್ತೀರಿ ಗೊತ್ತಿಲ್ಲ, ನಮ್ಗೆ ಫೆಬ್ರವರಿ 15 ಲಾಸ್ಟ್, ಯಾಕಂದ್ರೆ ನೀರೇ ಇಲ್ಲ ಕೆಲವು.
Correct madam, okay okay.
ಆಯ್ತಾ, ಆ ಪೈಪ್ ನಮ್ಗೆ ಬೈತಾರೆ
ಈಗ ಒಂದ್ ನಿಮಿಷ, ಒಂದ್ ನಿಮಿಷ. ಉಜಿರೆ ಪಂಚಾಯತ್ ವ್ಯಾಪ್ತಿಯಲ್ಲಿ ಇರ್ತಕ್ಕಂಥ 35 ಕಿಲೋಮೀಟರ್ ಪೈಪ್ ಲೈನ್ ಅನ್ನು ಕನೆಕ್ಷನ್ ಮಾಡಿ ವಿದಿನ್ ಫೆಬ್ರವರಿ 15ರ ಒಳಗಡೆ ಎಲ್ಲ ಕನೆಕ್ಷನ್ ಕ್ಲಿಯರ್ ಆಗಿ ಮನೆಗೆ ನೀರು ಕೊಡ್ಬೇಕು.
ಸರ್. ಮಾನ್ಯ ಶಾಸಕರು
ಕೊಡ್ಬೋದು ಸರ್, ಕೊಡ್ಬೋದು ಕೊಡ್ಬೋದು.
ಕೊಡ್ತೀರಲ್ಲ? 100%.
ಸರ್, ಮಾನ್ಯ ಶಾಸಕರು ಡಿಮ್ಯಾಂಡ್ ಮಾಡ್ತೇವೆ ಸರ್, ಯಾರು ನಮ್ಮದು ಫೋನ್ ಎತ್ತಾರೆ ಅವರು ಅವರ ಅಧಿಕಾರಿಗಳ ನಂಬರ್ ಕೊಡು. ಇವರಿಗೆ 3 ಟೈಮ್ಸ್ ಕಾಲ್ ಮಾಡಿದೆ ನಾನು, ಆಯ್ತಾ, ಮತ್ತೆ ಕೂಡ ಅವರು ರೆಸ್ಪಾನ್ಸ್ ಇಲ್ಲ, ಕಾಂಟ್ರಾಕ್ಟರ್ ಬರುದಿಲ್ಲ, ನಾನೆಂತ ಮಾಡುವ ಅನ್ನೋ ಉತ್ತರ ಅಧಿಕಾರಿಯಿಂದ ಬರ್ತದೆ ಸರ್. ನಾವು ಜನಪ್ರತಿನಿಧಿಗಳು ಏನ್ ಮಾಡಬಹುದು ಅಲ್ವಾ? ಸೊ ಈ ಆಲ್ರೆಡಿ 3 ಇಯರ್ಸ್ ಆಯ್ತು, ಇನ್ನು ಜನ ಕೇಳುದಿಲ್ಲ ಸರ್ ನಮ್ಮನ್ನು.
ಸರಿ.
ಫೆಬ್ರವರಿ 15ರೊಳಗೆ ಫಿನಿಶ್ ಮಾಡಿ.
ಹೌದೌದು, ಎಲ್ಲ ಪಟ್ಟಿ ಮಾಡಿ ಕೊಟ್ಟಿದ್ದೇವೆ ನಾವು. ಸಣ್ಣ ಸಣ್ಣ ಕೆಲಸಗಳು ಮಾಡಿದರೆ ಒಂದು 10 ದಿವಸದಲ್ಲಿ ಎಲ್ಲ ಮಾಡಬಹುದು. ಅವ್ರು ನಿಲ್ಲುವುದಿಲ್ಲ ಬಂದು.
ಮತ್ತೆ ಒಂದು ಪೈಪ್ ಲೈನ್ ಈಗ ಜಲಜೀವನ್ ಮಿಷನ್ ಅಲ್ಲಿ ಹಾಕಿರುವ ಪೈಪ್ ಹಾಳಾದ್ರೆ ಅದನ್ನು ರಿಪೇರಿ ಮಾಡ್ಲಿಕ್ಕೆ ಕೂಡ ಇವರ ಹತ್ರ ಯಾವುದೇ ತರದ ಇದಿಲ್ಲ ಸರ್. ಪೈಪ್ ಲೈನ್ ಅನ್ನ ಒಂದು ಹಾಳಾದ್ರೆ ಅದನ್ನು ರಿಪೇರಿ ಮಾಡುವಂತ ಮಿಷನರಿ ಕೂಡ ಇಲ್ಲ ನಮ್ಮ ಹತ್ರ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U+ TV. ಇದು ಹೊಸತನದ ಸಂಕಲನ.
ಬೆನಕ ಹಾಸ್ಪಿಟಲ್ ಕಳೆದ 18 ವರ್ಷಗಳಿಂದ belthangadi ತಾಲೂಕಿನಲ್ಲಿ ಉತ್ಕೃಷ್ಟ ಸೇವೆ ಸಲ್ಲಿಸುತ್ತಿರುವ ಉಜಿರೆಯ ಬೆನಕ ಹೆಲ್ತ್ ಸೆಂಟರ್ ನುರಿತ ತಜ್ಞರು ಹಾಗೂ ಅತ್ಯಾಧುನಿಕ ಸವಲತ್ತುಗಳೊಂದಿಗೆ multi speciality hospital. Benaka health centre, main road, Ujire. ಸಂಪರ್ಕಿಸಿ 08256236742.